ಕೆಆರ್ಪುರ ಸಂತೆ ಮಾರುಕಟ್ಟೆಗೆ ಇನ್ನೆಷ್ಟು ದಿನ ಗ್ರಹಣ? ಮೇಲಾಧಿಕಾರಿ ಟೆಂಡರ್ ಕರೆಯಲು ಸೂಚಿಸಿದವರು ಯಾರ ಗಮನಕ್ಕೂ ತರದೆ ಮುಂದುವರಿಕೆ ಮಾಡಿರುವ AEE Ravikumar. ಕೆಆರ್ ಪುರದ ಇತಿಹಾಸ ಪ್ರಸಿದ್ಧ ಸಂತೆ ಮಾರುಕಟ್ಟೆಯ ಸಮಸ್ಯೆ ಇನ್ನೂ ಕೊನೆಗೊಳ್ಳಿಸುವ ಲಕ್ಷಣಗಳು ಕಾಣ್ತಿಲ್ಲ. ಇಷ್ಟು ದಿನ ಅಕ್ರಮ ಹಣ ಸಂಗ್ರಹ ಆಗ್ತಿತ್ತು ಎಂಬ ಮಾತು ಕೇಳಿ ಬರ್ತಾ ಇದ್ರೆ, ಇದೀಗ ಟೆಂಡರ್ ಪ್ರಕ್ರಿಯೆ ಮಾಡಬೇಕಾಗಿದ್ದ ಅಧಿಕಾರಿ ಲಂಚ ಪಡೆದು ಟೆಂಡರ್ ಮುಂದೂಡಿದ್ದಾರೆ ಎಂದು ಆರೋಪ ಮಾಡಿ ಜಿಬಿಎ ಕಮಿಷನರ್ ಕಚೇರಿ ಮೆಟ್ಟಿಲೇರಿದ್ದಾರೆ ಪ್ರತಿಭಟನಾಗಾರರು. ಹೌದು ಪ್ರಿಯ ವೀಕ್ಷಕರೇ, ಕೆಆರ್ಪುರ ಸಂತೆ ಮಾರುಕಟ್ಟೆಗೆ ಅದ್ಯಾವಾಗಲೂ ಗ್ರಹಣ ಹಿಡಿದಿದೆ ಅನ್ಸುತ್ತೆ. ಟೆಂಡರ್ ನಡೆಯುತ್ತೆ ಎಂದು ಜಿಬಿಎ ಮೇಲಾಧಿಕಾರಿಗಳು ತಿಳಿಸಿದ್ರು, ಇಲ್ಲ ಟೆಂಡರ್ ಮುಂದೂಡಿಕೆಯಾಗಿದೆ ಅಂತ ಹೇಳ್ತಾರೆ AEE Ravikumar. ಇದರಿಂದ ತಲೆ ಕೆಡಿಸಿಕೊಂಡ ವ್ಯಾಪಾರಿಗಳು ಸೀದಾ ಬೆಂಗಳೂರು ಪೂರ್ವ ವಲಯ ಕಚೇರಿಗೆ ನುಗ್ಗಿ ಕಮಿಷನರ್ ರಮೇಶ್ ಅವರಿಗೆ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ಅಖಿಲ ಕರ್ನಾಟಕ ಸಂತೆ ಮತ್ತು ವ್ಯಾಪಾರಿಗಳ ಒಕ್ಕೂಟದ ಅಧ್ಯಕ್ಷ ಶ್ರೀನಿವಾಸ್ ತಂಡ. ಇದರಿಂದ ಕಂಗೆಟ್ಟ ಕಮಿಷನರ್ ರಮೇಶ್ ನಮಗೂ ಮಾಹಿತಿ ನೀಡದೆ ಹೇಗೆ ಮುಂದೂಡಿಕೆ ಮಾಡಿದ್ದೀರಿ ಎಂದು ತಕ್ಷಣ AEE Ravikumar ಅವರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ.
ಏನಿವತ್ತು ಈ ಟೆಂಡರ್ ಏನಿತ್ತು ಅದನ್ನು ಮುಂದೂಡಿದ್ದಾರೆ. ಯಾರ್ದು ಪರ್ಮಿಷನ್ ತಗೊಂಡಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಮಾಡೋದು, ಅವ್ರಿಗೆ ಇಷ್ಟ ಬಂದಂಗೆ ಇದು ಮಾಡೋದು. ಇವತ್ತವರೆಗೂ 63 ವರ್ಷದಲ್ಲಿ, ಈ 63 ವರ್ಷ ಇತಿಹಾಸದಲ್ಲಿ ಯಾವತ್ತೂ ಪ್ರೀ ಬಿಡ್ ಮೀಟಿಂಗ್ ಅಂದ್ಬಿಟ್ಟು ಎಲ್ಲರನ್ನೂ ಕರೆಯೋದು ಇದೆಲ್ಲ ಮಾಡಿಲ್ಲ. ಇಲ್ಲೇನಾಗ್ತಾ ಇದೆ, ಪ್ರೀ ಬಿಡ್ ಮೀಟಿಂಗ್ ಅಂತ ಹೇಳ್ಬಿಟ್ಟು ಯಾರು ಹಳೆ ಗುತ್ತಿಗೆದಾರರಿದ್ರು ಅವ್ರಿಗೆ ಯಾರ್ಯಾರು ಬೇಕೋ ಅವ್ರನ್ನೆಲ್ಲ ಕರ್ಕೊಂಡು ಬರೋದು, ಒಂದೊಂದು ಲೆಟರ್ಡಲ್ಲಿ ಕೊಡಿಸೋದು, ಇಲ್ಲಿ ಮಾಡಬಾರ್ದು ಅದಲ್ಲಿ ಮಾಡಬಾರ್ದು ಅಂತ. ಇನ್ನೊಬ್ಬರು ಇಲ್ಲಿ ಐ10ಅಲ್ಲಿ ಮಾಡಬಾರ್ದು, ಬೇರೆ ಕಡೆ ಮಾಡಬಾರ್ದು ಅಂತ. BBMP ಮಾಡೋದು ತಪ್ಪು, ಲೀಗಲ್ ಅಲ್ಲ ಅಂತ ಹೇಳ್ತೀರಾ, ಮತ್ತು ರೋಲ್ ಕಾಲ್ ಮಾಡೋದು ಲೀಗಲ್ಲ? ಅದಕ್ಕೋಸ್ಕರ BBMP ಅವರೇ ಅಲ್ಲಿ ಕ್ಲೀನಿಂಗ್ ಮಾಡೋದು ಎಲ್ಲ ಮಾಡೋದು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಲ್ಲೇನಾದರೂ ವಸೂಲಿ ಮಾಡಂಗಿದ್ರೆ BBMP ಅವ್ರು ಮಾತ್ರನೇ ಸುಂಕ ವಸೂಲಿ ಮಾಡ್ಬೇಕು, ಟ್ಯಾಕ್ಸ್ ವಸೂಲಿ ಮಾಡಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ. ಹಾಗೂ ನಾವಿವತ್ತು ಕಮಿಷನರ್ ಅವ್ರನ್ನೂ ಒತ್ತಾಯ ಮಾಡಿದ್ದೀವಿ. ಯಾರು ಇದನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ ಅವ್ರ ಪರ್ಮಿಷನ್ ಏನಾದರೂ ತೊಗೊಂಡಿಲ್ಲ ಅನ್ನೋದಾದರೆ ಅವ್ರನ್ನ ಅಮಾನತ್ ಮಾಡಲಿ ಅಂತ ಹೇಳಿದ್ದೀವಿ. ನೋಡೋಣ ಸಾಹೇಬ್ರು ಏನು ಮಾಡ್ತಾರೆ ಅದನ್ನ ನೋಡಿಬಿಟ್ಟು ಆಮೇಲೆ ಬೇಕಂದರೆ. ಇವಾಗ ಸಂತೆನಲ್ಲಿ ಏನಾದರೂ ಆದಾಗ ನಮ್ಮನ್ನು ಇವತ್ತವರೆಗೂ ಕರೆದೇ ಇಲ್ಲ ಇವರು. ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಸಂತೆಗೆ ಸಂಬಂಧಪಟ್ಟಿದ್ದವರೆಲ್ಲ ಹೇಳ್ತಾರೆ ಅಲ್ಲಿ ಶೌಚಾಲಯ ಇಲ್ಲ, ಇಲ್ಲಿ ಶೌಚಾಲಯ ಇಲ್ಲ ಅಂತ. ಕಣ್ಣುಗಳಿರೋರು ಬಂದು ಸಂತೆ ಒಳಗಡೆ ನೋಡ್ರಪ್ಪ, ಗೊತ್ತಾಗುತ್ತೆ ಶೌಚಾಲಯ ಇದೆಯಾ ಇಲ್ವಾ ಅಂತ.
ಇನ್ನು ಸಂತೆ ಮಾರುಕಟ್ಟೆಯ ಟೆಂಡರ್ ಕರೆಯಲು ನಿಗದಿ ಮಾಡಿದ ದಿನಾಂಕ ಮುಂದೂಡಿಕೆ ಬಗ್ಗೆ ಕಮಿಷನರ್ ರಮೇಶ್ ಅವರನ್ನ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ, ನಮಗೆ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಕೆಲಸದ ವೇಳೆ ನಾವು ಯಾರಿಗೂ ಸಿಗದ ಕಾರಣ ಮುಂದೂಡಿಕೆ ಮಾಡಿದ್ದಾರೆ ಎಂಬ ಉಡಾಫೆ ಉತ್ತರವನ್ನ ನೀಡಿದ್ದಾರೆ. ಜೊತೆಗೆ ಟೆಂಡರ್ ಅನ್ನ ಇದೇ ತಿಂಗಳು ಅಂದ್ರೆ ಜನವರಿ 16ರಂದು ಕರೆಯಲು ಸೂಚಿಸಿದ್ದೇನೆ, ಜೊತೆಗೆ AEE Ravikumar ಅವರಿಗೂ ವಾರ್ನಿಂಗ್ ನೀಡಿದ್ದೇನೆ ಎಂದು ಹೇಳಿ ಕೈ ತೊಳೆದುಕೊಂಡಿದ್ದಾರೆ.
ಮೊನ್ನೆ ಈಗ ನೀವು ನೋಡಿದ್ರಿ, ಕೆಲವೊಬ್ಬರೆಲ್ಲರೂ ಬಂದು ನನಗೆ ದೂರನ್ನು ಕೊಟ್ಟರು, ಈ ರೀತಿ ಪೋಸ್ಟರ್ ಮಾಡ್ತಿದ್ದಾರೆ ಅಂತ. So I have called the concerned executive engineer, examined.
ಸೊ ಅವರು ಪ್ರೀ ಬಿಡ್ ಮೀಟಿಂಗ್ ಮಾಡಿದ್ವಿ ಸರ್. ಪ್ರೀ ಬಿಡ್ ಮೀಟಿಂಗಲ್ಲಿ ಕೆಲವೊಂದು ಕ್ಲಾರಿಫಿಕೇಷನ್ಸ್ ಎಲ್ಲ ತಮ್ಮ ಅನುಮೋದನೆ ಪಡೆದು ಮಾಡಬೇಕಿತ್ತು. So yesterday you are busy and last date ಇತ್ತಲ್ಲ, ಹಾಗಾಗಿ ಮಾಡಿದ್ದೀನಿ ಅಂತ. So I warned them. So ಈಗೇನು ಎಕ್ಸ್ಟೆನ್ಷನ್ ಮಾಡಿದ್ದಾರೆ, ಅದ್ರ ಮೇಲೆ ಒಂದಿನನೂ ಕೂಡ ಮುಂದೆ ಹೋಗಬಾರ್ದು. So it has to be completed on 16th January ಅಂತ ಹೇಳಿದ್ದೀನಿ ನಾನು. Will not give such a chance further to extend the tender.
ಮೊದಲೇ ಹಣದ ಮೂಲ ಇಲ್ಲದೆ ಕಂಗೆಟ್ಟಿರುವ ಸರ್ಕಾರಕ್ಕೆ ಅಲ್ಪ ಸ್ವಲ್ಪ ತೆರಿಗೆ ಹೋಗ್ತಾ ಇದ್ದು, ಈ ಸಂತೆ ಮಾರುಕಟ್ಟೆಯ ಟೆಂಡರ್ ನಿಲ್ಲಿಸಿ ಮರು ಟೆಂಡರ್ ಕರೆಯಲು ಅಧಿಕಾರಿಗಳು ಆಸಕ್ತಿ ತೋರದೇ ಇರೋದು ಎಲ್ಲೋ ಒಳಗೊಳ ಒಪ್ಪಂದ ನಡೆದಿದೆ ಎಂದು ಅನುಮಾನಗಳನ್ನ ಮೂಡಿಸ್ತಾ ಇದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ, ಕಾದು ನೋಡಬೇಕಾಗಿದೆ.